ಅವ ಯಾವಾಗ ಬಂದ್ರಿ?
ಯಾವಾಗಾರ ಬರ್ತೀನಿ, ನೀನೆಲ್ಲ ಹೋಗಿದೆ ಅವತ್ತಿಂದನೂ.
ನಾನಿಲ್ಲ ಇವನ್ನೆಲ್ಲ.
ಮೈಸೂರಿಗೆ ಹೋಗಿ ನೀವು ಕೆಲಸಕ್ಕೆ?
ಯಾವ ಮೈಸೂರಿಗೆ ಹೋಗಾನೆ? ಯಾವ ಮೈಸೂರಿಗೆ ಹೋಗಿಲ್ಲ, ಏನೂ ಇಲ್ಲ ಕತ್ ಹೋಗು.
ಮತ್ತು ಊಟಕ್ಕೆಲ್ಲ ಹೆಂಗೆ ಮಾಡ್ಕೊಂಡೆ?
ನಿಂಗತೆ ನಿಂಗತೆ ಮನೇಲಿ ಕೊಟ್ಟು ಊಟ ಮಾಡಿದೆ.
ಪರವಾಗಿಲ್ವಲ್ಲ, ನಿಂಗೆ ಕೊಟ್ಲ?
ಹ್ಞೂ.
ಸರಿ ಹೊಸಿ, ಯಾವ ಬುದ್ಧಿ ಕಲ್ತ್ಕೊಂಡು ಎಲ್ಲರೂ ಅಚ್ಚುಕಟ್ಟ ಕೆಲಸ ಸೇರ್ಕೊ. ಹಿಂಗೆ ತಿರಿಕ ನಿಂತ್ಕೊಂಡ್ರೆ ಯಾರೇನು ಕೊಟ್ಟಾರು ಯಾರೇನು ಕೊಟ್ಟಾರಲ್ಲ, ಹಿಂಗೆ ತಿರಿಕ ನಿಂತ್ಕೊಂಡ್ರೆ.
ಹ್ಞೂ ನೋಡ್ಕೊ, ಯಾಕೆ ಏನು ಕೊಡೋಕ್ಕಿಲ್ಲ ನಾನು, ಎಷ್ಟು ಚೆನ್ನಾಗಿರೋ ಏನು ತಗೊಬತ್ತೀನಿ ಅಂದ್ಬಿಟ್ಟು ಆಡ್ಕತ್ತಿದ್ಯಲ್ವಾ, ಗೊತ್ತಾಯ್ತು ಸುಮ್ಕಿರು.
ಕೊಡ್ತಾರೆ ಕೊಡ್ತಾರೆ, ನೀನು ಕಾಯ್ಕೊಂಡು ಕೂತ್ಕೊ. ಹಿಂಗೆ ಹೊಂಟ್ರಗೂ ಹಿಂಗೆ ಕೆಲಸನೂ ಕೇಮೇಲೆ ಹಿಡ್ದು ತಿರುವು, ಕೊಡ್ತಾರೆ ನಿನ್ ಕೆಲಸ. ಓಲಲ್ಲ ಓಲ, ನ್ಯಾಯ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ರಲ್ಲ. ತಿರಿಕ ನಿಂತ್ಕೋಗಪ್ಪ, ನಮ್ಗೇನು ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ನಾವು ಯಾಕೆ ಮಾತಾಡಬೇಕು? ಸುಮ್ಮನೆ ಯಾಕೆ ಮಾತಾಡಿ ಬೇಜಾರು ಮಾಡ್ಕೋಬೇಕು? ಸುಮ್ಮನೆ ಯಾವ್ದು ಪ್ರಯೋಜನಕ್ಕಾದದ್ದು ಮಾತಾಡಿ.
ಓ ಸರಿ ಕಂದ್ಬಿಡು. ಯಾವಾಗ ಹೋದಿರಿ ತಿರ್ಗವ ಕೆಲಸಕ್ಕೆ?
ಹೋಯ್ತೀವಿ ನಾಳೆ ಕೊನಾಡ್ದು.
ಸರಿ ಹೋಗಿ ಮತ್ತೆ.
ನೋಡು ಎಲ್ಲಾರೇ ವಯಸ್ಸಾಗದ ನೀವು ಆರಾಮಾಗಿ ಮನೇಲಿರಿ, ನನ್ಗೆ ಏನಾಗ್ತೀನಿ ಅಂತ ಬತ್ತಲ್ಲೇನು ಬಾಯ್ಲಿ ಕೆಲ್ಸಕ್ಕೆ ಹೋಗೋದು ಯಾವಾಗ ಅಂತ ಕೇಳ್ತೀನಿ ನೋಡಿ, ಎಷ್ಟು ಮಟ್ಟ ಕೇಳ್ತೀಯ ಅಂತ.
ಏ ಅವ ನಿನ್ನ ಯಾರು ಹೋಗು ಅಂತಿದಾರು? ಹೋಯ್ತೀನಿ ಹೋಯ್ತೀನಿ ಅಂತ ನೋಡಿ ನೀನು ಹೋಗಲ್ ನೀನು, ನಾವೇನು ಮಾಡನೆ? ಕುತ್ಕೊಂತೀನಿ ಇರೋದ ಹೊಲ ಇಲ್ವಾ, ವ್ಯವಸಾಯ ಮಾಡ್ಕೊತೀನಿ.
ಕಲ ಹೊಲ ಅದಲ್ಲ, ಮಣ್ಣು ಗೋರ್ಕೊಂಡ್ ಗೋರ್ಕೊಂಡ್ ತಿಂತ ಕುತ್ಕೊತೀವಿ ಮಣ್ಣ. ಬೆಳ್ದಿ ಗುಡ್ಡಿ ಹಾಕಿದ್ಯಲ್ಲ ನೀನು, ನೀನು ಹೇಗೆ ಬೆಂಕಿಕ ಹೋಗು, ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡು. ಅಲ್ಲ ಈ ಮಟ್ಟಕ್ಕೆ ಸೋಕಿ ತಿರ್ಗಾರ ನೀನು ನೀನು ಎರ್ತಿ ಮಕ್ಳು ಕೊಟ್ಟುಬಿಡ್ರು ನಿನ್ನ ಒಚ್ಚದಲ್ಲ ನಿನ್ನ ಒಚ್ಚದ ನೋಡ್ಕೊಂಡು ಯಾರೆಲ್ಲನೂ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಡವ್ರ ತಕ್ಕನಾಗಿ ಬಡವ್ರ ಮನೆ ಮಕ್ಕಳು ನನಗೆ ಬಾಟ ಮಾಡ್ಕೊಂಡು ಹೋಗು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ.
ಇರೋ ಮಗನ ಏನು ಹೊಸಿ ಪ್ರೀತಿ ನೋಡ್ಕೊಳಕ್ಕಿಲ್ಲ ಬಿಡು ನೀನು. ಎಲ್ಲನೂ ಕೆಲಸ ಮಾಡ್ಕೊ ಕೆಲಸ ಮಾಡ್ಬಿಟ್ಟು ಮಗಳು ಬದುಸ್ತಾ ಕೂತಿದ್ದೀರಿ. ಒಂದು ರೂಪಾಯಿ ಕಾಸು ಕೊಟ್ಟಿದ್ದೀರಿ ನನಗೆ.
ಹ್ಞೂ ಕೊಡಬೇಕು ನಿನಗೆ, ಕೊಡಬೇಡ್ದ ಎಲ್ಲ ನೀನು ಕೆಲಸ ಮಾಡಿ ಗೇದಿ ನಮ್ಗೆ ತಂದು ಕೊಡಬೇಕು. ನೋಡಿ ಎಷ್ಟು ಮಟ್ಟ ಕೇಳ್ತಾವನೆ, ನಾವೇ ತಂದು ಕೊಡ್ಬೇಕಂತ ಇವ್ನಿಗೆ. ಹೋಗೋಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು, ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು ಎಷ್ಟು ಮಟ್ಟ ಕೇಳ್ತಿದ್ದಾನೋ.
ಸುಮ್ಮನೆ ಯಾವಾಗ ವಟ ವಟ ಅನ್ನೋದೇ ಕುತ್ಕೊಂಡು.
ಓ ಏನದಕ್ಕೆ ಎಲ್ಗೊಂಟೋಗಿದ್ರಿ? ಬತ್ಕೆ ಎಲ್ಗೋಗವ ಬನ್ನಿ. ಏನು ತಿಂಗಳಿಂದನೂ ಕಾಣ್ತಿತ್ತಿಲ್ವಲ್ಲ? ಅಯ್ಯೋ ಇನ್ನೇನು ಮಾಡಿರಿ, ಹೊಟ್ಟೆ ತುಂಬೇಡ್ದ ಏನ ಇದೇ ಕತ್ಕೆ ಹಿಂಗಂದಿರಿ? ಅಲ್ಲ ಕನತ್ಕೆ ಇನ್ನೇನತ್ಕೆ ಕೊಡ್ಗೋಯ್ತೀವಿ ಕನತ್ಕೆ ನಾವು ಎಲ್ಲಿದ್ದವು ಇಲ್ಲಿ ಒಂದು ತಿಂಗಳಾಗಿತ್ತು ಕೊಡ್ಗೋಗಿ. ಅದಕ್ಕೆ ಯಾಕೆ ಸೇಕ್ರಂಗೆ ಕೆಲಸ ಇಲ್ವಾ? ಥೂ ಚೆಂಗ್ರು ಬಾಯಲ್ಲಿ ಮುನ್ನಾಕ ಅವನಿಗೆ ಯಾವ ಕೆಲಸ ಇರೋದಕ್ಕೆ? ಆ ನನ್ನ ಮಗ ಈಗ ಆರು ತಿಂಗಳಲ್ಲಿ ಮನೇಲಿ ದುಡ್ಡು ಮಡಗಿದ್ರೆ ಕುತ್ಕೊಂಡು ಹೊಂಟೋಗಿ ಬಂದೇ ಐತಿತ್ತಿಲ್ಲ ಕನತ್ಕೆ, ಬಂದೇ ಐತಿತ್ತಿಲ್ಲ. ನಾವು ಕೊಡಗಿಂದ ಕೆಲಸ ಮಾಡ್ಕೊಂಬಂದು ತಗೊಬಂದು ಜೀರಿಗೆ ಡಬ್ಬದಲ್ಲಿ ದುಡ್ಡು ಮಡಗ್ಬಿಟ್ಟು ತಡ ಒಂಚೂರು ಮನೆನಾರೇ ಹೆಂಗಿಲ್ಲ ಮಾಡ್ಸದ, ಹಿಂಗೆ ಮುರಿದೋದಂಗೆ ಕುಂತದೆ ನೋಡ್ದವ್ರು ಆಡ್ಕೊಳಕಿಲ್ವ. ನಾಲ್ಕಂತೆ ನಾವು ಬದುಕಬೇಕು ಅಂತ ನಾವು ಆಸೆ ಮಾಡ್ಕೊಂಡು ಮನೇಲಿ ಕೆಲಸ ಮಾಡಿದ ಕಣದ್ಕೆ. ವರ್ಷದಿನ ಕಾಸ ನಾವು ತಂದೆ ಕೂಡಾಕಿರೋ ಕಾಸ ಹೊತ್ಕೊಂಡು ಹೋದ್ದು ನನ್ನ ಮಗ ಆರು ತಿಂಗಳು ಬಿಟ್ಕೊಂಡು ಬಂದಿದ್ದು ಈಗ ಒಂದು ತಿಂಗಳಲ್ಲಿ ಬಂದ. ಇನ್ನು ಅವನೇ ನೋಡ್ಕೊ ಕೂತ್ಕೊಳ್ಳೋದು ನಾನು. ಮಾಮೂಲಿ ನಾವು ಎಂದ್ಲಂತೆ ಕೆಲಸಕ್ಕೆ ಕಾಪೇನ್ ಕುಯ್ಯಕ್ಕೆ ಅಂದ್ಬಿಟ್ಟು ನಮ್ಮ ಹೊಟ್ಟೆರು ನಾವೇ ಇಬ್ರು ಹೋದೋ ಕೊಡ್ಗೆ. ಅದೇ ಕಂಗಂದಿರಿ ಗೌರ್ಮೆಂಟ್ ಕೆಲಸ ಅಂದ್ಬಿಟ್ಟು ನಾವೇನು ಸಂಬಳವ ಕೇಳ್ತಿದ್ವ, ಇದಕ್ಕೆ ಹಿಂಗಂದಿರಿ? ಯಾರವ್ವ ಯಾರು ಗೌರ್ಮೆಂಟ್ ಕೆಲಸ ಇದೇನಕ್ಕೆ ಹಿಂಗಂತ ಇದೀರಿ? ಗೌರ್ಮೆಂಟ್ ಕೆಲಸ ನನ್ನ ಮಗನಿಗೆ ಗೌರ್ಮೆಂಟ್ ಕೆಲಸ ಬಂದಿದ್ರೆ ನಾವೇ ಈ ಮನೇಲಿ ಇರ್ಬೇಕಾಗಿತ್ತು, ಅದೇ ಹಂಗಾರಲ್ಲಿ ನಾವೇ ಕೂಲಿ ಮಾಡಕ್ ಹೋಗ್ಬೇಕಾಗಿತ್ತು. ನನ್ನ ಮಗನ ಕೆಲಸ ಇದ್ರೆ ನಾವು ರಾಣ್ ರಾಣ್ಗಿತ್ತಿ ಹಿಂಗೆ ರಾಜ್ಗಿತ್ತಿ ಹೆಂಗಿರವಪ್ಪ, ನಮ್ಗೆ ಯಾಕೆ ಬೇಕಾಗಿತ್ತು ಇವೆಲ್ಲ ಹಣೆ ಬರ ಏನು ಆಸೆ ಎತ್ಕೆ ನಮಗೆ ಅಲ್ಲಕ್ಕನತ್ಕೆ ಇದೇನದಕ್ಕೆ ಹಿಂಗಂತ ಇದ್ರಿ ನೀವು? ನಿಜ ಹೇಳ್ರದಕ್ಕೆ ಗೌರ್ಮೆಂಟ್ ಕೆಲಸ ಸಿಕ್ಕಿಲ್ವಾ? ಅಯ್ಯೋ ದೇವ್ರಣೆಗೂ ಇಲ್ಲ ಕಣದ್ಕೆ, ದೇವ್ರಣೆಗೂ ಇಲ್ಲ. ಸುಮ್ಮನೆ ಯಾರಂಗಂದ್ರೆ ಸರಿ ನಿಮಗೆ ಗೌರ್ಮೆಂಟ್ ಕೆಲಸ ಅಂತ ಶೇಖರನೇ ಅಂದ ಕಣದ್ಕೆ ನಮಗೆ ಗೌರ್ಮೆಂಟ್ ಕೆಲಸ ಕಣತೆ ಅಂತ ಬಾಯಲ್ಲಿ ಮುನ್ನಾಕ ಹಂಗೆ ಕಿಚ್ಕೊಬಿಟ್ಟಿರ ನನ್ನ ಮಾತವ್ನು ನಡ್ ಸುಳ್ಳು. ನನ್ನ ಮಗ ಬಾಯ್ ಬಿಟ್ರು ಬರೀ ಸುಳ್ಳೆ. ಅದಕ್ಕೆ ನಾನು ಹೇಳ್ತೀನಿ ಕೇಳಿ, ಅವನು ಮಾತ್ರ ನಂಬ್ಕೊಬೇಡಿ. ಅದಕ್ಕೆ ಮನೆ ತಗೊಂಡು ಸೇರಿಸ್ನೇ ಬಿಡಿ ನನ್ನ ಮಗನ. ನಮ್ಮ ಮಗ ಅಂತಲ್ಲ ನಾನು ಹೇಳ್ತಿರೋದು, ನಮ್ಮ ಮನೆನೇ ದುಡ್ಡು ಕತ್ಕೊಂಡೋದು, ಆಮೇಲೆ ನಿಮ್ಮ ಮನೆ ಹೋಯ್ತು ಬತ್ತು, ಆಮೇಲೆ ನಮ್ಮ ಹೆಸರು ನಿಮ್ಮ ಅಣ್ಣನ ಬುದ್ಧಿ ನಿಮಗೆ ಗೊತ್ತಲ್ಲ, ಸರಿ ಇಲ್ಲ. ಆಮೇಲೆ ಅದು ಯಾಕೆ ಬೇಕು ಅದಕ್ಕೆ ಮನೆ ತಕ್ಕೆ ಸೇರಿಸ್ಬೇಡಿ ಕಣದಕ್ಕೆ. ಚೆಂಗುಲ್ ನನ್ನ ಮಗ ಅವನು ಸೇರಿಸ್ಬೇಡಿ ಮನೆ ತಕ್ಕೆ. ನನ್ನ ಮಗ ಬಣ್ಣ ಬಣ್ಣ ಮಾತಾಡ್ತಾನೆ, ಮಾತುಗಳ ನಂಬ್ಕೊಬಿಟ್ಟಿರಿ. ಹಂಗೆ ಮಾಡಿ ನಮ್ಗೆ ಎಷ್ಟು ಸತಿ ಯಾಮಾರ್ಸಿದ ನನ್ನ ಲೋಪ ನನ್ನ ಮಗ ಎತ್ಬಿಟ್ಟು ಏನು ಮಾಡಿರಿ, ಸಾಯ್ಸಂಗೂ ಇಲ್ಲ ಬದುಕ್ಸಂಗೂ ಇಲ್ಲ ಅನ್ನಂಗೆ ಪರಿಸ್ಥಿತಿ ಯಾಕೆ ಕುಂತದೆ ನಮಗೆ. ಸಾಯಗಂಟು ನಾವೇ ಗೇದ್ ಹಾಕ್ಬೇಕು ನನ್ನ ಮಗನಿಗೆ. ಸೋಕಿ ಮಾಡ್ಕೊಂಡು ಚೆಂಗುಲ್ ಸುತ್ಕೊಂಡು ನಿಂತದೆ ಮುಂಡದು. ಏನು ಒಂದು ರೂಪಾಯಿ ಕೆಲಸ ಮಾಡಕ್ಕೆ ಬಂದದ? ಯಾವ ಕೆಲಸ ಬಂದದಕ್ಕೆ? ಕೂಲಿ ಮಾಡಲ್ಲ ಅಂದ್ರೆ ನಾನು ಹಿಂಗೆ ನಾನು ಹೋಗೋಣ ಕರ್ಗಾಯ್ತೀನಿ ಹಂಗೆ ಹಿಂಗೆ ಅಂತ ಇವನು ಎರ್ತಿ ಮಕ್ಕಳು ಸಾಕನದಕ್ಕೆ ಇವನು. ಅದಕ್ಕೆ ಯಾವ ಮದುವೆನೂ ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ. ಸಾಯಗಂಟ ತಿರ್ಕೊಂಡು ನಿಂತ್ಕೊಳ್ಳಿ ಅಂತ ಬಿಟ್ಬಿಟ್ಟಿವಿ ಕರದಕ್ಕೆ. ಅದಕ್ಕೆ ಈ ನನ್ನ ಮಗ ಮಾಡೋಣ ಅಂತಾನಲ್ಲ ನಮಗೆ ಯಾವತ್ತಿದ್ರು ಅಂದ್ಬಿಟ್ಟು ಅವನ್ನ ಕೊಳ ಕಳ್ದಾಕ್ಬಿಟ್ಟು ಕೆಲಸ ಮಾಡಿದ್ರೆ ತಗೊಂಡಾಗ ಹಂಗೆ ನನ್ನ ಮಗಳ ಕೈಯಲ್ಲಿ ಕೊಟ್ಬಿಟ್ಟು ಹಿಂಗೆ ಬಂದು ಈಗ ಈಗ ಅದೇ ಅಲ್ವಾ, ಈಗ ಅದೇ ಮಾಡೋದ ಅನ್ಕೊಂಡು ಬಂದಿವಿ ಕನದಕ್ಕೆ. ಒಂಚೂರು ಗೋಡೆಗೆ ಒಂಚೂರು ಸುಣ್ಣ ಹೊಡೆಯೋದ ಅನ್ಕೊಂಡು ತರ ಕಳ್ಸಿವ್ನಿ. ಈ ನನ್ನ ಮಗನ ಕೈ ಕಾಸು ಕೊಡೋಕ್ಕೂ ನನ್ಗೆ ಎದಕ್ಕೆ ಅದಕ್ಕೆ ಅನ್ಕೊಂಡು ಕೊಟ್ಟೆ. ನಮ್ಮ ಹೊಟ್ಟೆವ್ರು ಹೋಗೋರಿ ಸುಣ್ಣ ಹೊಡಿಬೇಕೀಗ. ಏನು ಮಾಡಿರಿ, ಮಕ್ಕಳು ಹೊಟ್ಟೆಯಲ್ಲಿ ಹುಟ್ಟಿದ್ರು ಒಳ್ಳೆ ಮಕ್ಳು ಹುಟ್ಟಿಲ್ಲ ಅಂದರೆ ಭಾಳ ಕಷ್ಟ ಕಣದಕ್ಕೆ, ಭಾಳ ಕಷ್ಟ. ಏನು ಮಾಡಿರಿ, ನಡೀರಿ ಒಂಚೂರು ಕಾಪಿನಾರು ಕಾಯಿಸ್ಕೊಟ್ಟನ್ ಕುಡಿಯೋರಂತೆ. ಅದಕ್ಕೆ ಸಿಕ್ಕಿಲ್ಲ ನಾನು ಇಲ್ಲಿ ಬಂದಿರೋ ವಿಷಯವ ಅವ್ನು ಕುಟಿ ಹೇಳ್ಬೇಡಿ ಕಣಕ್ಕೆ. ಅದಕ್ಕೆ ನಾನೇ ಕೇಳಕ್ಕೆ ಹೋಗೋಣ ಹೋಗೋದಕ್ಕೆ. ಆ ನನ್ನ ಮಗನ ಕುಟ್ ನಾನು ಮಾತಾಡಕ್ಕಿಲ್ಲ, ನನ್ನ ಮೈದನ್ ಕುಟೆ ಮಾತಾಡಕ್ಕಿಲ್ಲ. ನಿಮ್ಮ ಮನೆ ತಗ ಬಂದ್ರು ಅದಕ್ಕೆ ಸೇರಿಸ್ಬೇಡಿ. ಎಷ್ಟರಲ್ಲಿ ಅಷ್ಟರಲ್ಲಿ ಹೆಂಗಂದ ಎಲ್ಲಿ ಊಟ ಮಾಡಲ್ಲ ಅಂದ್ರೆ ನಿಂಗತೆ ಮನೆ ಊಟ ಮಾಡಿದೆ ಅಂತ, ಓ ಪರವಲ್ವಲ್ಲ ಇಕ್ಕಿಸ್ಕೊಂಡು ಉಂಡಂಗಾರೆ ಅಂತ ಅನ್ಕೊಂಡೆ. ಸೇರಿಸ್ಬೇಡಿ ಮನೆ ತಾವು. ಮನೇಲಿ ಹೆಣ್ಮಗಳವಳೆ, ನಾನು ಹಿಂಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಅದಕ್ಕೆ ಬೇಡ ಕಣದಕ್ಕೆ, ನೋಡಿದವ್ರು ತಪ್ಪು ತಿಳ್ಕೊತಾರೆ. ಮನೆಗೆ ತಕ್ಕ ಸೇರಿಸ್ಕೋಬೇಡಿ ನೀವು, ನಿಮ್ಮ ಒಳ್ಳೆದು ನಾನು ಹೇಳ್ತಾ ಇರೋದು. ಇದೇನಪ್ಪ ನಮ್ಮ ಹೊತ್ತಿಗೆ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಯಾಕಂದರೆ ನಾವು ಹೀಗೆ ನೋಡಿರಿ, ಏ ಯಾ ತಂದ್ಬಿಟ್ಟು ಅದಕ್ಕೆ ಮದುವೆ ಮಾಡೋದ ಅಂತ ಅಂದ್ರೂ ನಾವೇ ತಂದು ಹಾಕ್ಬೇಕಾದ್ರೆ ಅವಳಿಗೂ. ಅದಕ್ಕೆ ಅವ್ನಿಗೆ ಜವಾಬ್ದಾರಿ ಬಂದು ಅವ್ನಿಗೆ ಕೆಲಸ ಪಲ್ಸ ಮಾಡಿ ಅವನೊಂದು ದಾರಿಗೆ ಬರೋಗಂಟ ಅವ್ನಿಗೆ ಮದುವೆನೂ ಮಾಡೋಕ್ಕಿಲ್ಲ. ಅದಕ್ಕೆ ನಾವು ಏನೂ ಮಾಡೋಕ್ಕಿಲ್ಲ. ಸರಿ ಕಣದ್ಕೆ ಆಯಿತು ಸರಿ. ಅದಕ್ಕೆ ಅವ್ನು ಬಂದ್ರೆ ಹೇಳ್ಬೇಡಿ ಕಣದ್ಕೆ, ನಾನು ಇಲ್ಲಿ ನಾನು ನೀವು ಮಾತಾಡಿರೋ ವಿಷಯವ. ಸರಿ ಕಣದ್ಕೆ, ಯಾಕೆ ಹೇಳನೆ ಯಾಕೆ ಹೇಳನೆ ಹೋಗಿ. ಇನ್ನೇನು ನಿನ್ನ ಸೊಸೆ ಚೆನ್ನಾಗಿದ್ದಾಳದಕ್ಕೆ. ಅಯ್ಯೋ ಚೆನ್ನಾಗಿ ಮೇಲೆ ಮುಣ್ಣಾಕ ಇಪ್ಪತ್ತು ದಿವಸ ತಿಂಗಳಾಗತ್ತೆ ಅಪ್ಪನ ಮನೆಗೆ ಹೋಗಿ ತಿರುಗಿ ನೋಡಿಲ್ಲ ಕಣದ್ಕೆ, ತಿರುಗಿ ನೋಡಿಲ್ಲ ಮುಂಡೆ ದರಿದ್ರ ಮುಂಡೆ ತೊಡಗಲ್ ಮುಂಡೆವು ನಮ್ಮ ಮನೆಗೆ ಸೇರೋ ಮುಂಡೆವೆಲ್ಲ ಅಂತೀವಿ ತಾನೇ, ಕಿತ್ತೋದ್ ಮುಂಡೆವು. ಏನು ಮಾಡಿ ಹೇಳು, ತಿಂಗಳಲ್ಲಿ ಅಪ್ಪ ಮುಂಡೆ ಮಗ ಬಂದು ಕರ್ಕ ಹೋದ, ಕರ್ಕ ಬಂದು ಬಿಡ್ಬೇಕು ತಾನೆ. ಇತ್ತಿನ ಕರ್ಕೊಂಡು ಹೋಗಕ್ಕೆ ಅವನು ಅತ್ತಿನ ಕರ್ಕ ಬರಕ್ ನಾವ. ಅದಕ್ಕೆ ನಾವು ಆಟ ಮಾಡ್ಕೊಂಡೆ ಹಂಗೆ ಸುಮ್ಮನಿವಿ. ಆ ನನ್ನ ಮಗನಿಗೆ ಸುಬ್ಬನ್ಗೆ ಹೇಳ್ದೆ, ಓಲ ಒಂಚೂರ ಕರ್ಕ ಬರಲ್ಲ ಹೋಗಿ ಅವಳನ್ನ ಹೊಸಿ ಭಂಗ ಮಾಡ್ಕೊಳ್ಳಿ ಮನೆಯಲ್ಲಿ ಕುತ್ಕೊಂಡು ಅವಳನ್ನ ತಿನ್ಕ ತಿನ್ಕ ಕುತ್ಕೊತಾಳಲ್ಲಿ. ಅದಕ್ಕೆ ಹೋಗು ಅಂತ ಎಷ್ಟು ಹೇಳಿದ್ರು ಒಂದು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಕಣಕ್ಕೆ. ತಿಂಗಳು ಮುಂಡೆವು ಏನು ಮಾಡೋದು? ಅಯ್ಯೋ ಬತ್ತಾಳೆ ಹೋಗಿ ಅಪ್ಪನ ಮನೆಗೆ ಹೋಗಳಿ, ನೆಲ್ಗಾರು ಹೋಗಿದ್ದಾಳೆ ಹೋಗ್ರದ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ ಹೋಗಿ. ಸರಿ ಕಣಕ್ಕೆ ಸೇಕ್ರಂಗ ಅನ್ಬೇಡಿ, ಹಂಗನೆ ಕೆಳಕತ್ ಹೋಗಿ.
ಅವ್ವ ಇದು ಕಾಸಿದ್ರೆ ಕೊಡವ ಇಲ್ಲಿ.
ಯಾಕ್ಲೆ
ಏನೋ ತಗೋಬೇಕಾಗಿತ್ತು ಒಂದು ಸುನವ.
ಹೆಣ್ಣ ನೀನು ಸುನಾಮ್ ಎತ್ಕೊಂಡು ಕುತ್ಕೊಳಕ್ಕೆ?
ಓಲ ಅಲ್ಲ, ನೋಡಕ್ ಮಾತ್ರ ಏನು ದೊಡ್ಡ ಸಾವುಕಾರ ಏನು ಕಾಣ್ತೀಯ? ಹೋಗು, ಮನೆ ಮನೆನಾಗೆ ಇರ್ಬೇಕ ನಿನ್ನಂಗೆ. ಎಲ್ಲ ಕೆಲಸ ಪಲ್ಸ ಸೇರ್ಕೊಂಡು ಏನಾದ್ರು ಒಂದು ಭಾಗ ಮಾಡ್ಕೊಂಡು ಹೆಂಗಿರ್ಬೋದು.
ಏ ಕೊಡೋಕ ಒಂದು ಸುನ ತಕತೀನಿ ಕಾಸ.
ಓಲ, ನಿನ್ ಬಾಯಲ್ಲಿ ತಕ ನೀನ ಎಂತ ಸುನ ಹಾಕೊಂಡು ಹೆಂಗ್ಸ್ಲಾ ನೀನು? ಸುನ ಹಾಕೊಂಡು ಮೆತ್ಕೊಂಡು ನಿಂತ್ ನಿಂತ್ಕೊಳಕ್ ನೀನು ಓಲ.
ಹೊಟ್ಟೆ ಉರಿ ನಿನಗೆ, ನಿನ್ಗಿಂತ ಬೆಳಗಿನಿಲ್ಲ ಅಂತ.
ಹ್ಞೂ, ಹುಸಿ ಹೊಟ್ಟೆ ಉರಿಯಪ್ಪ ನನಗೆ, ಭಾಳ ಹೊಟ್ಟೆ ಉರಿ ಕಂದ್ಬಿಡು. ಬೆಳಗಿದ್ಯಲ್ಲ ಅಂತ ತೇತ್ಕೊಂಡು ಕುಡಿಯೋದಲ್ವಾ, ಹೊಟ್ಟೆ ತುಂಬ್ಕತ್ತದೆ. ಹೋಗ ಬಾಯಲ್ಲಿ ಮುಣ್ಣಾಕ ಹೋಗಿ ಯಾವಾಗ ಬುದ್ಧಿ ಕಲಿಯಲ್ಲ ನೀನು. ಇನ್ನು ಹುಡು ಹುಡುಗನಂಗೆ ಆಡುವಂಗೆ ಹಿಂಗೆ ಸಣ್ಣ ಸಣ್ಣ ಐಕ್ಳಂಗೆ ಆಡ್ಕೊಂಡು ಜೀವನ ಹಾಳು ಮಾಡ್ಕೊಬೇಡ ಮುಂಡೆ ಮಗನೇ. ಹೋಗೊಂದು ಭಂಗ ಮಾಡ್ಕೊಂಡು ನೆಮ್ಮದಿಗೆ ಇರೋದ್ ಕಲಿ. ಲೋ ಸಿಕ್ಕಿಲ್ಲ ಹೋಗ್ಬೇಡ ಜಾಸ್ತಿ ನೀನು. ನಿಂಗತ್ತೆ ಮನೆ ತಕ್ಕೆ ಮನೇಲಿ ಹೆಣ್ಮಗ್ಳವಳೆ, ಅವಳಿಗೆ ಕಾಳು ಭಾಳ ರೇಕೋದಿಲ್ಲ.
ನಿನ್ಗೆ ಯಾರೋ ಹೇಳ್ದರು.
ನೀನೇ ಬೊಗಳ್ದಲ್ಲ, ಹೋಗಿ ಊಟ ಮಾಡ್ತೀನಿ ಅಲ್ಲೇ ಅಂತ.
ಊಟ ಮಾಡ್ತೀನಿ ಅಂತ ಅಂದೆ, ಹಂಗೆ ಅನ್ಕೊಂಡು ಹೋಗಿ ಹೋಗಿ ಅಲ್ಲಿ ಕೂತ್ಕೊಳಕ್ ಹೋಗಿದ್ದಾನ. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು.
ಅದಕ್ಕೆ ಕಣಪ್ಪ ನಮ್ಗೆ ಯಾಕೆ ಬೇಕು ಬಡವ, ನೀನು ಮಡ್ದಂಗಿರುವಂತ ಇರಬೇಕು. ಹೋಗ್ಬೇಡ, ಅವ್ರ ಮಾತಕ್ಕೆ ಹೋಗ್ಬೇಡ, ಸರಿಲ್ಲ. ಅವಮ್ಮ ಒಂಥರ ಬಾಯ್ ಬಡ್ಕಿ, ಯಾವಾಗ ಜ್ಞಾನ ಬದಲಾದ ಗೊತ್ತಾಕಿಲ್ಲ. ನಿಂಗತ್ತೆ ಮನೆ ತಕ್ಕ ಹೋಗ್ಬೇಡಕಲ್ಲ ನೀನು.
ನಿನಗೆ ಯಾಕೆ ನಾಳೆ ಕೊಯ್ತೀನಿ ಅಂದ್ರೆ ಹೋಗು ಮೊದಲು ಕೊಡ್ಗೆ.
ಅಲ್ಲ ಸರಿ ಆಯ್ತು, ಹೋಗು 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 ಹೋಗು. ನೀನು ಸರಿ ಅದ್ ನನ್ನ ಮಗ ಕಂದ್ಬಿಡ್ಲ.
ನೀವ ಒಂದು ಕೋಳಿ ಕುಯ್ಯಿ.
ಎಲ್ ತರಲ್ಲ ಕೋಳಿಯ?
ಎಲ್ಲಾರು ಕುಯ್ಯವ ಒಂದ ಕುಯ್ಯವ ಅಂತ ಅಂದ್ಬಿಟ್ಟು ಬಾಯಿ ಕೆಟ್ಟದಂಗಾಗದೆ.
ಸರಿ ಆಯ್ತು. ಓಲ ಇಲ್ಲಿ ಅಪ್ಪ ಅದೇನೋ ಬಣ್ಣ ತಗೊಬರಕ್ಕೆ ಅಂತ ಹೋಗದೆ ಮನೆಗೆ ಹೊಡೆಯಕ್ಕೆ ಅಂದ್ಬಿಟ್ಟು ತಂದಿ ಒಂಚೂರು ಹೊಡೆಯಪ್ಪ ಮನೆಗೆಲ್ಲ. ಓಲ ನೋಡಲ್ಲಿ ಮನೆ ಗೋಡೆಗಳು ನೋಡಿ ಹಂಗವೆ. ಹೋಗಪ್ಪ ಓಲ ಒಂಚೂರು ಅಪ್ಪ ಅಲ್ಲೇ ಹೋಗೋದು ಅಂಗಡಿ ತಕ್ಕೆ, ಅಲ್ಲೇ ತೆಗಿಸ್ಕೊಬರೋಗು ಬಣ್ಣವ.
ಹ್ಞೂ ಸರಿ ಆಯಿತು, ತಗೊಬತ್ತೀನಿ, ಕಾಸು ಕೊಡು ಮತ್ತೆ. ಸುಣ್ಣ ತಗೊಬತ್ತೀನಿ ಅಲ್ಲೇ.
ಮೊದಲು ತಗೊಬಂದು ಮನೆಗೆ ಬಡಿಯಾಗು ಬಣ್ಣವ, ಆಮೇಲೆ ನೀನು ತಗೊಂಡು ಮೆತ್ಕೊಳ್ಳಿ ಸುನವ.
ಕಾಸ ಸುಣ್ಣವು ಕಾಸು ಕೊಟ್ರೆ ಮಾತ್ರ, ಇಲ್ಲಾಂದ್ರೆ ಹೋಯ್ತಿಲ್ಲ ನಾನು.
ಬಾಯಲ್ಲಿ ಮುನ್ನಾಕ ಹೋಗು, ಗತ್ಕೆಟ್ ಮುಡದೆ ಹೋಗು, ಅಲ್ಲೇ ಚೇಂಜ್ ಕೊಡ್ತಾರೆ ಅಪ್ಪ, ಅಲ್ಲೇ ತಕೋಗು ಅಂಗಡಿಲಿ. ಊರ ತಗೊಳ್ಳೋದು ಯಾಕೆ ಬೇಕು? ಏನು ದೊಡ್ಡದ ಎಣ್ಣಂಗಾಡ್ವೆ. ನೋಡಕ್ ಮಾತ್ರ ಇಷ್ಟು ಚೆನ್ನಾಗದೆ ಮುಂಡೆದು. ಒಂಚೂರು ಕೆಲಸ ಪಲ್ಸ ಕಲ್ತ್ಕೊಂಡಿದ್ರೆ ಎಲ್ಲಾರು ಒಂದು ಒಳ್ಳೆ ತಾವು ನೋಡ್ಬಿಟ್ಟು ಮಾಡ್ಬೋದಾಯ್ತು. ಇವನು ಹಿಂಗೆ ಮಿಟ್ ಕುರಿ ಹಂಗೆ ಆಡ್ಕೊಂಡು ಕುಂತಿರೋ ಇವನು ಇವನು ಎಡ್ತಿ ಬಳಸ್ದಂಗೆ ಆಯ್ತಾ? ಅವೆಲ್ಲ ನಮ್ಗೆ ಯಾಕೆ? ಕಡೋರ್ ಮಕ್ಕಳನ್ನ ಹೆಣ್ಮಕ್ಳು ತಂದ್ಬಿಟ್ಟು ಅವನ್ನೆಲ್ಲದ ನಮ್ಮ ಕಣ್ಣಾರ ನೋಡಕ್ಕದ. ಅದೇನೋ ಅಂದಂಗೆ ಆಯ್ತು ಕತೆ. ಏನೋ ನಣೆ ಬರಿದಂಗೆ ಆಗಲಿ, ನಾವು ಏನು ಮಾಡೋಕ್ಕದದು? ಎಷ್ಟು ಹೇಳಿದ್ರು ಬುದ್ಧಿನೇ ಕಲಿತಲ್ವಲ್ಲ ಮುಂಡೆದು. ನಾವು ಬುದ್ಧಿ ಕಲ್ತ್ಕೊಂಡು ಒಂದು ಭಂಗ ಮಾಡ್ಕೊಂಡು ಹೋಲ್ಲ ಅಂದರೆ ಹೋಗ್ದಾನೆ ಬಿಟ್ಟು ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ನಮ್ಮನ್ನ ಹಿಂಗೆ ಸಾಯಿಸ್ತದಲ್ಲ ಆಳ್ಗಾರಿ ಮುಂಡೆದು. ಏನಾರು ಮಾಡ್ಕೊಳ್ಳಿ ಹೋಗು, ನಾವೇನು ಮಾತಾಡೋದು ಬೇಡ ತಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.